ಒಂದು ರಾಜ ಸಂಸ್ಥಾನ ಇರುತ್ತೆ. ಆ ಸಂಸ್ಥಾನದಲ್ಲಿ ಏನಾಗಿರುತ್ತೆ ಅಂತಂದರೆ, ಒಬ್ಬ ರಾಜ ಕಾಟೇರಿಯ ಅನ್ನುವಂಥ ಒಂದು ಕುದುರೆಯನ್ನು ಸಾಕಿರ್ತಾನೆ. ಆ ಕುದುರೆ ಏನಾಗ್ತಿರುತ್ತೆ ಅಂತಂದರೆ, ಎಷ್ಟೇ ಕುಂಟುತ್ತಾ ಇರುತ್ತೆ. ಓಡಬೇಕಾಗಿತ್ತು ಅಂತಂದರೆ ಅಂಥ ಸಂದರ್ಭದಲ್ಲಿ ಆ ಕುದುರೆ ಕುಂಟ್ತಾ ಕುಂಟ್ತಾ ಹೋಗ್ತಾ ಇರುತ್ತೆ. ಅವಾಗ ಆ ರಾಜ ವಿಚಾರ ಮಾಡ್ತಾನೆ. ಏನು ಮಾಡ್ತಾನೆ ಅಂತಂದರೆ, ತನ್ನ ಸಂಸ್ಥಾನದಲ್ಲಿರುವಂಥ ಪ್ರತಿಯೊಬ್ಬ ವೈದ್ಯರನ್ನು ಕರೆಸಿ ಆ ಕುದುರೆಯನ್ನು ತೋರಿಸ್ತಾನೆ. ತೋರಿಸಿದ್ರೂ ಕೂಡ ಏನಾಗುತ್ತೆ ಅಂತಂದರೆ, ಅದು ಕುಂಟೋದನ್ನು ಬಿಡೋದಿಲ್ಲ. ಅವಾಗ ಭಾಳಷ್ಟು ವಿಚಾರ ಮಾಡ್ತಾರೆ. ವಿಚಾರ ಮಾಡಿದಾಗ ಯಾಕೆ ಈ ಕುದುರೆ ಕುಂಟುತ್ತಾ ಇದೆ ಅಂತಂದಾಗ, ತನ್ನ ರಾಜ್ಯಸಭೆಯ ಎಲ್ಲ ಮಂತ್ರಿಗಳನ್ನು ರಾಜ್ಯಸಭೆಯನ್ನು ಕರೀತಾನೆ. ಎಲ್ಲ ಮಂತ್ರಿಗಳಿಗೂ ಕೂಡ, ತನ್ನ ಸಂಸ್ಥಾನದ ಎಲ್ಲ ಮಂತ್ರಿಗಳಿಗೂ ಕೂಡ ಆಹ್ವಾನವನ್ನು ನೀಡ್ತಾನೆ. ಅವಾಗ ಆ ಕುದುರೆಯ ಬಗ್ಗೆ ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಒಬ್ಬ ಚಾಣಾಕ್ಷ ಇರುವಂಥ ಮಂತ್ರಿ ಇದ್ದವ ಏನು ಮಾಡ್ತಾನೆ ಅಂತಂದರೆ ಹೇಳ್ತಾನೆ, ಏನಂತಂದರೆ, ರಾಜರೇ, ನಾವು ಎಲ್ಲ ರೀತಿಯ ವೈದ್ಯರನ್ನು ಕರೆಸಿ ಆ ಕುದುರೆಗೆ ಈಗಾಗಲೇ ನಾವೇನು ಮಾಡಿದ್ದೀವಿ ಅಂತಂದರೆ ಟ್ರೀಟ್ಮೆಂಟನ್ನು ಕೊಡಿಸಿದ್ದೀವಿ. ಆದರೆ ಒಂದು ಸಲ ಅದಕ್ಕೆ ಟ್ರೈನಿಂಗ್ ಕೊಡುವಂತಹ ಟ್ರೈನರನ್ನು ನಾವೇನು ಮಾಡಬೇಕು ಅಂತಂದರೆ ತೆಗೆದು ಹಾಕಬೇಕು. ಯಾಕಂತಂದರೆ ಆ ಕುದುರೆಗೆ ಟ್ರೈನಿಂಗ್ ಕೊಡುವಂಥವ್ನು ಎಂಥವಿದ್ದಾನೆ ಅಂತಂದರೆ ಕುಂಟ ಇದ್ದಾನೆ. ಅದಕ್ಕೋಸ್ಕರ ಏನಾಗಿತ್ತಿರ್ಬೋದು ಅಂತಂದರೆ ಕುದುರೆ ಕುಂಟ್ತಾ ಇರ್ಬೋದು ಅಂತ ಹೇಳ್ತಾನೆ. ಇಲ್ಲಿ ಆ ಕುಂಟುವಂಥ ಕುದುರೆ ಏನಾಗ್ತಿರ್ತಾನೋ ಅಂತಂದರೆ, ಆ ಕುಂಟ ಓಡ್ಕೋತ ಓಡ್ಕೋತ ಹೋಗುವಾಗ ಕುಂಟು ಬೇಕಾಗಿತ್ತು ಅಂತಂದರೆ ಕುದುರೆ ತಲೆಯಲ್ಲಿ ಏನು ವಿಚಾರ ಬರುತ್ತೆ ಅಂತಂದರೆ, ಹೌದು, ಅವ್ರು ಕುಂಟುತ್ತಾ ನಡೀತಾ ಇದ್ದಾರೆ ಅಂತಂದಮೇಲೆ ನಾನೂ ಹಾಗೇ ನಡಿಬೇಕು ಅನ್ನುವಂಥ ವಿಚಾರಗಳು ಏನಾಗ್ತವೆ ಅಂತಂದರೆ ಆ ಕುದುರೆ ತಲೆಯಲ್ಲಿ ಬರ್ತಾ ಇರುತ್ತೆ. ಅವಾಗ ಮಂತ್ರಿಯ ಮಾತನ್ನು ಸ್ವೀಕರಿಸಿ ರಾಜದವ ಏನು ಮಾಡ್ತಾನೆ ಅಂತಂದರೆ, ಆ ಕುಂಟ ಟ್ರೈನರನ್ನು ತೆಗೆದಾಕಿ ಭಾಳ ಒಳ್ಳೆಯ ವ್ಯಕ್ತಿಯನ್ನು ಅದಕ್ಕೆ ಟ್ರೈನಿಂಗ್ ಹಾಕ್ತಾನೆ. ಆ ಮೊದಲು ಆ ಕುಂಟುತ್ತಾ ಇರುವಂಥ ಕುದುರೆ ಏನು ಮಾಡುತ್ತೆ ಅಂತಂದರೆ, ಒಬ್ಬ ಈತ ಯಾವುದೇ ಕುಂಟ ಇಲ್ಲ ಏನಿಲ್ಲ, ಈತ ಯಾವ ರೀತಿ ಓಡ್ತಾನೋ ಅದೇ ರೀತಿ ಕುದುರೆಯು ಕೂಡ ಏನಾಗ್ತದೆ ಅಂತಂದರೆ ಓಡ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಅವಾಗ ಆ ಕುದುರೆ ವಿಚಾರ ಮಾಡುತ್ತೆ, ಅಂದರೆ ಈತ ಎರಡೂ ಕಾಲನ್ನು ಊರಿ ಸೀದಾ ಓಡ್ತಾ ಇದ್ದಾನೆ ಅಂದಮೇಲೆ ನಾನು ಏನು ಮಾಡಬೇಕು ಅಂತಂದರೆ ಈ ನನ್ನ ಕುಂಟ ಕಾಲನ್ನು ನೆಲದ ಮೇಲೆ ಪೂರ್ತಿ ಊರಿಸಿ ಓಡಬೇಕು ಅನ್ನುವಂಥ ವಿಚಾರ ಏನಾಗುತ್ತೆ ಅಂತಂದರೆ ಆ ಕುದುರೆ ತಲೆಯಲ್ಲಿ ಭಾಳ ಸ್ಪಷ್ಟವಾಗಿ ಬರುತ್ತೆ. ಆತ್ಮೀಯರೇ, ಈ ಒಂದು ಕಥೆಯನ್ನು ತಮಗೆ ಹೇಳೋದಕ್ಕೆ ಕಾರಣ ಏನು ಅಂತಂದರೆ, ಬದುಕಿನಲ್ಲಿ ನಮ್ಮ ಬದುಕಿನ ದೋಣಿಯನ್ನು ಸಾಗಿಸಬೇಕಾಗಿತ್ತು ಅಂತಂದರೆ ಅದಕ್ಕೆ ದಿಕ್ಸೂಚಿಯಾಗಿ ನಮ್ಮೆಲ್ರಿಗೂ ಕೂಡ ಒಬ್ಬ ಗುರು ಇರಲೇಬೇಕು. ಈ ಕುದುರೆ ಹಾಗೆ ಯಾರಾದರೂ ನಮಗೆ ಕುಂಟ ಗುರು ಸಿಕ್ಕ ಅಂತಂದರೆ ನಮ್ಮ ಜೀವನವೂ ಕೂಡ ಏನಾಗುತ್ತೆ ಅಂತಂದರೆ ಕುಂಟತನದಿಂದಲೇ ಸಾಗುತ್ತೆ. ಅದೇ ರೀತಿ ಒಬ್ಬ ಒಳ್ಳೆಯ ಗುರು ಸಿಕ್ಕ ಅಂತಂದರೆ ಆ ಕುದುರೆ ಯಾವ ರೀತಿ ಮೊದಲು ಓಡ್ತಾ ಇತ್ತೋ ಅದೇ ರೀತಿ ನಮ್ಮ ಜೀವನದಲ್ಲಿಯೂ ಕೂಡ ಏನಾಗುತ್ತೆ ಅಂತಂದರೆ ಓಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಒಂದು ಮಾತಿದೆ, ಹರ ಮುನಿದರು ಗುರು ಕಾಯುವ ಅನ್ನುವಂಥ ಮಾತಿನಂತೆ ಮುಂದೆ ನಮಗೆ ಯಾವಾಗಲೂ ಸ್ಪಷ್ಟತೆಯಿಂದ ಗುರಿ ಇರಬೇಕು. ಹಿಂದೆ ಅಷ್ಟೇ ಸ್ಪಷ್ಟತೆಯನ್ನು ದಡ ಸೇರಿಸುವಂಥ ನಮಗೆ ಗುರು ಇರಲೇಬೇಕು. ಹೇಗೆ ಒಂದು ದೋಣಿ ಸಾಗಬೇಕಾದ್ರೆ ಅಂಬಿಗ ಯಾವ ಥರ ಬೇಕೋ ಅದೇ ಥರ ನಮ್ಮ ಜೀವನಕ್ಕೂ ಕೂಡ ಏನಾಗಬೇಕು ಅಂತಂದರೆ ಒಬ್ಬ ಗುರು ಇದ್ದಾಗ ಮಾತ್ರ ಆ ಜೀವನಕ್ಕೆ ಒಂದು ಮೌಲ್ಯಯುತವಾದ ಅರ್ಥ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ತಮ್ಮೆಲ್ಲರಿಗೂ ಕೂಡ ಇವತ್ತು ತಿಳಿಸ್ತಾ ಇದ್ದೇನೆ.